Prajadhwani ಇದು ಪ್ರಜೆಗಳ ನಂಬಿಕೆಯ ಧ್ವನಿ. ಲಾಠಿ ಚಾರ್ಜ್ panchamasali ಸಮಾಜದ ಮುಖಂಡರಿಂದ ಪ್ರತಿಭಟನೆ. ಟು ಎ ಮೀಸಲಾತಿಗಾಗಿ ಆಗ್ರಹಿಸಿ ಬೆಳಗಾವಿಯಲ್ಲಿ ಪ್ರತಿಭಟನೆ ನಡೆಸುತ್ತಿದ್ದ ವೇಳೆ ಲಾಠಿ ಚಾರ್ಜ್ ನಡೆಸಿದ್ದನ್ನು ಖಂಡಿಸಿ ಲಕ್ಷ್ಮೇಶ್ವರ ತಾಲೂಕು panchamasali ಸಮಾಜದ ವತಿಯಿಂದ ಗುರುವಾರ ಲಕ್ಷ್ಮೇಶ್ವರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಲಕ್ಷ್ಮೇಶ್ವರ ತಾಲೂಕು ವೀರಶೈವ ಲಿಂಗಾಯತ panchamasali ಸಮಾಜ ಅಧ್ಯಕ್ಷ ಮಂಜುನಾಥ್ ಮಾಗಡಿ ಅವರು ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸುವುದಾಗಿ ಹೇಳಿದರು. ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ S P Baligar, M S Doddagoudra, Siddanagouda Ballolli, Maladevi Tandaragi, Somanna Danagala, Shivananda Desai, M R Patil, Vijayakumar Mahanta Shettar, Valmiki ಸಮಾಜದ ಮುಖಂಡ ನಿಂಬಣ್ಣ ಮಡಿವಾಳರ ಮಾತನಾಡಿದರು. ಫಕೀರೇಶ್ ಕೌಲೂರ, ಶಂಕರ ಬ್ಯಾಡಗಿ, ಶೈಲಾ ಆದಿ, ಮಹಾದೇವಪ್ಪ ಹಣ್ಣಿಗೇರಿ, ಬಸವರಾಜ್ ಹೊಗೆಸೊಪ್ಪಿನ, ಚಂದ್ರು ಮಾಗಡಿ, ಪ್ರಕಾಶ್ ಮಾದನೂರ, ಯಲ್ಲಪ್ಪ ಶಿರ್ಬಡಗಿ, ಫಕೀರೇಶ್ ಎಣ್ಣಿಗೇರಿ, ಪ್ರಕಾಶ್ ಕಮಡೊಳ್ಳಿ, ಮಂಜುನಾಥ್ ಗೌರಿ, ಶಿವಾನಂದ ಬನ್ನಿಮಟ್ಟಿ, ಜುಂಜನಗೌಡ ನರಸಮ್ಮನವರ, ಬಸವಣ್ಣಪ್ಪ ಮತ್ತೂರ, ಸುನೀಲ್ ಹಂಗನಕಟ್ಟಿ, ಮಂಜುನಾಥಗೌಡ ಕರಿಗೌಡ್ರ, ಚಂದ್ರಗೌಡ ಪಾಟೀಲ panchamasali ಸಮಾಜ ಬಾಂಧವರು ಇದ್ದರು. ಲಕ್ಷ್ಮೇಶ್ವರ ಸೋಮೇಶ್ವರ ದೇವಸ್ಥಾನದ ಪ್ರಾರಂಭಗೊಂಡ ಪ್ರತಿಭಟನಾ ಮೆರವಣಿಗೆಯು ಹಾವಳಿ ಹನುಮಪ್ಪನ ದೇವಸ್ಥಾನ, ಪಾದಗಟ್ಟಿ, ಸಿಗಲಿ ನಾಕಾದ ಮೂಲಕ ಹೊಸ ಬಸ್ ನಿಲ್ದಾಣದ ಹತ್ತಿರ ರಾಜ್ಯ ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸಲಾಯಿತು. ವರದಿ ನಾಗರಾಜ್ ಹಣಿಗೆ, Prajadhwani, Lakshmeshwar.
ನಾಚಿಕೆ ಆಗ್ಬೇಕು. ಯಾಕಂದ್ರ ನೋಡ್ರಿ, ನಾವು ಬಂದ ಬಹುತೇಕ ಬಂದಂತರ ಬಗ್ಗೆ ನೋಡ್ರಿ, ಯಾರ ಅಂಥವ್ರು ಏನಾರ panchamasaliಗಳು ಎಲ್ಲಾರು ನಾವು ಮುಂಜಾನಿಂದ ಸಂಜೆ ಮಟ್ಟ ಹೊಲ್ದಾಗ ದುಡ್ದು ರಾತ್ರಿ ಬಂದು ಉಂಡು ಮುಕ್ಕೊಳ್ಳಂತ panchamasaliಗಳು ನಾವು. ಯಾರ ಮ್ಯಾಗೂ ಕಲ್ಲು ಒಯ್ಸಿದ್ನೆ, ಕಿಡಿಗೇಡ್ತನ ಮಾಡಿದ್ನೆ, ಇಂಥದ್ದೇನು ಉದಾಹರಣೆಗಳಿಲ್ಲ. ರಾಜ್ಯದಾಗ ನೋಡಿದ್ರು ನೀವು panchamasaliಗಳ ಮೇಲೆ ಎಲ್ಲ ನೋಡ್ರಿ, ನೀವು ಸಮಾಜದವ್ರ ಮ್ಯಾಗ ಕೆಲವೇ ಕೆಲವೊಂದಿಷ್ಟು ಸಣ್ಣ ಪುಟ್ಟ ಘಟನೆಗಳ ಕೇಸ್ ಬಿಟ್ರೆ ನಮ್ಮ ಸಮಾಜದವರು ಯಾವ್ದಾರ ಬಸ್ ಬೆಂಕಿ ಹಚ್ಚಿದ್ನ್ಯಾ, ಸರ್ಕಾರಿ ಆಸ್ತಿ ಪಾಸ್ತಿ ಹಾಳು ಮಾಡಿದಂಥ panchamasaliಗಳಲ್ಲ. ಯಾಕಂದ್ರೆ panchamasaliಗಳನ್ನ ಒಂದು ತುತ್ತು ರೊಟ್ಟ್ಯಾಗ ಮತ್ತೊಬ್ರು ಕೊಟ್ಟು ತಿನ್ನಂತ panchamasaliಗಳು ನಾವು. ಹೊಲ್ದಾಗ ಬಿತ್ತಿ ಬೆಳೆದಂಥ ಬೆಳೆನ ಕಂಬಾರಿಗೆ, ಕುಂಬಾರಿಗೆ, ಮನೆ ಕೆಲಸಗಾರರಿಗೆ ಕೊಟ್ಟು ಉಳ್ದಿದ್ದನ್ನ ತೊಂಬರಂತ panchamasaliಗಳಿಗೆ ಮೇಲೆ ನೀವು ತಪ್ಪು ಆರೋಪ ಮಾಡೋದು ಬಿಡ್ರಿ. ನೀವೇನಾರ panchamasaliಗಳನ್ನ ಕೆಣಕಿ ತಿಣ್ಕಾಕ್ ಹೋಗ್ಬೇಡ್ರಿ. ನೀವು panchamasaliಗಳನ್ನ ಕೆಣಕಾಕ್ ಹಚ್ಚಿದ್ರಿ ಮುಂದಿನ ಎಲೆಕ್ಷನ್ ಯಾವ್ದೋ ಸರ್ಕಾರ ಇರ್ಲಿ ತಿಣ್ಕಾಕ್ ಇಡೀ ರಾಜ್ಯ ಸಂಘದಿಂದ ಕರೆ ಕೊಟ್ಟು ನಾವು ಮಾಡೇ ಮಾಡ್ತೇವೆ. ನಾವೇನ್ ಇಷ್ಟಕ್ಕ ಇದನ್ನೇನು ಹೋರಾಟ ಬಿಡಂಗಿಲ್ಲ, ಇಷ್ಟಕ್ಕ ಹೋರಾಟ ಬಿಡಂಗಿಲ್ಲ. ನಿನ್ನೆ ತಾನೇ ವೀರಶೈವ ಲಿಂಗಾಯತ panchamasali ರಾಜ್ಯ ಸಂಘದಿಂದ ನಾವು ಕರೆ ಕೊಟ್ಟರ. ರಾಜ್ಯಾದ್ಯಂತ ಇವತ್ತ ದಿಢೀರ್ನ ಇವತ್ತು ಮಾಡಿದಂತ ಹೋರಾಟ ಸಾಂಕೇತಿಕ ಇದು. ನಿಮಗೇನ ಅನ್ಸಿರ್ಬೋದು, ಸರ್ಕಾರದಾಗ ಅವ್ರೊಂದ್ ಗುಂಪು ಇವ್ರೊಂದ್ ಗುಂಪು ಅದಾರ, ಇವ್ರೇನ್ ಮಾಡ್ತಾರ ಬಿಡು, ಒಂದ್ ಸೈಡ್ ಅವ್ರು ಆದ್ರ ಒಂದ್ ಸೈಡ್ ಇವ್ರು ಅಂತೇಳಿ ನೀವೇನ್ ಅನ್ಕೊಂಡ್ರಿ. ಸಮಾಜದ ಬಂದಾಗ ಯಾರ ಸಪೋರ್ಟ್ ಮಾಡ್ದ ಹೋದ್ರ ಯಾವ್ದೋ ಶಾಸಕ ಇರ್ಲಿ, ಅವ panchamasali ಇರ್ಲಿ ಇನ್ನೊಬ್ಬ ಇರ್ಲಿ, ನಿನ್ನ ಮುಂದಿನ ಸಲ ಮುಂದೆ ಕುಂದ್ರಸೋದ panchamasaliಗಳ ಗೊತ್ತೈತಿ. ನಾವು ಯಾಕ ಇವಾಗ ಪಕ್ಷಾತೀತವಾಗಿ ಯಾಕೆ ಕರ್ದೇವಿ ಅಂತಂದ್ರ ನನಗೆ ಬಳಿಗಾರ್ ಸರ್ ಮಾತಾಡಿದ್ದು ಭಾಳ ಖುಷಿ ಅನ್ನಿಸ್ತು. ಏನೇ ಇರ್ಲಿ, ಯಾವ್ದೋ ಸಮಾಜದಾಗಿರ್ಲಿ, ಸಮಾಜ ಅಂತ ಬಂದಾಗ ತಪ್ಪು ದಾರಿಗೆ ಒಯ್ಯಂತ ಕೆಲಸನ ಯಾರು ಮಾಡಕ್ ಹಚ್ಚಬಾರ್ದು.